Back to school eye check campaign. Start the school year right with healthy vision for your kids. Free kids eye checkup plus fifteen percent off on kids frame. Only at Kaveri Opticians next to Flower Market, Malleshwaram.
ಈಗ ದೃಶ್ಯ ನೋಡ್ತಾ ಇದ್ದೀರಲ್ಲ, ಇದು ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟಂತ ಸಂದರ್ಭ ಗಾಯಾಳುಗಳನ್ನ ಮಾತನಾಡಿಸಿರೋದು, ಅವ್ರಿಗೆ ಧೈರ್ಯ ಹೇಳ್ತಾ ಇರುವಂತಹ ದೃಶ್ಯ. ಇದು ದೃಶ್ಯ ನೋಡ್ತಾ ಇದ್ದೀರಲ್ಲ, ಗುಜರಾತ್ನ ಅಹಮದಾಬಾದ್ನ ಸಿವಿಲ್ ಆಸ್ಪತ್ರೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟಂತಹ ಸಂದರ್ಭ ಅಲ್ಲಿ ಗಾಯಾಳುಗಳನ್ನ ಮಾತನಾಡಿಸಿರೋದು, ಅವ್ರಿಗೆ ಧೈರ್ಯ ಹೇಳಿರೋದು, ಜೊತೆಗೆ ಘಟನೆ ಬಗ್ಗೆ ಅವರು ಕೂಡ ಯಾರು ಗಾಯಗೊಂಡಿದ್ದಾರಲ್ಲ, ಮೋಸ್ಟ್ಲಿ ಇವರು ಎಲ್ಲ ವಿದ್ಯಾರ್ಥಿಗಳು, ಮೆಡಿಕಲ್ ವಿದ್ಯಾರ್ಥಿಗಳು. ಸೊ ಅವರು ಮಾಹಿತಿ ಕೊಡ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ತಾವು ಈಗ ಗಮನಿಸ್ತಾ ಇರೋದು. ಸೊ ಅವ್ರಿಗೆ ಸಮಾಧಾನ ಹೇಳಿ ಧೈರ್ಯ ಹೇಳ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ನಿಜಕ್ಕೂ ಒಂದು ಕ್ಷಣ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇಂಥದ್ದೊಂದು ಸುದ್ದಿ ಕೇಳಿಸ್ಕೊಂಡಾಗ ದಿಗ್ಭ್ರಮೆ ವ್ಯಕ್ತಪಡಿಸಿದ್ರು. ಅಂದ್ರೆ ದಿಗ್ಭ್ರಮೆಗೆ ಒಳಗಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಅವರು ಒಂದು ಟ್ವೀಟನ್ನು ಕೂಡ ಮಾಡಿದ್ರು. ಅದನ್ನು ಕೂಡ ನಾವು ಗಮನಿಸಿದ್ವಿ ನಿನ್ನೆ. ಅದಾದ ಬಳಿಕ ನೇರವಾಗಿ ಅವರೇ ಈಗ ಸ್ಥಳಕ್ಕೆ ಖುದ್ದು ಭೇಟಿ ಕೊಟ್ಟಿರೋದು, ಗಾಯಾಳುಗಳನ್ನ ವಿಚಾರಿಸಿರೋದು, ಅವ್ರಿಗೆ ಧೈರ್ಯ ಹೇಳಿರುವಂತಹ ದೃಶ್ಯಗಳನ್ನ ಈಗ ಗಮನಿಸ್ತಾ ಇದ್ದೀರಿ. ಇದೆಲ್ಲ ಬಿ ಕೆ ಹಾಸ್ಟೆಲ್ನ ವಿದ್ಯಾರ್ಥಿಗಳು. ಜಸ್ಟ್ ವಿದ್ಯಾರ್ಥಿಗಳ ಅಥವಾ ಅಲ್ಲಿ ಅಕ್ಕಪಕ್ಕ ಏನಾದರೂ ಜನ ಇದ್ರಾ, ಬೇರೆ ಯಾರು ಜನಸಾಮಾನ್ಯರು ಕೂಡ ಅದರಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರಾ ಗೊತ್ತಿಲ್ಲ. ಸಹಜವಾಗಿ ಈಗ ನೋಡ್ತಾ ಇರೋದು ಮೆಡಿಕಲ್ ವಿದ್ಯಾರ್ಥಿಗಳು ಹಾಸ್ಟೆಲ್ನಲ್ಲಿ ಊಟ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ದುರಂತ ಸಂಭವಿಸಿರೋದ್ರಿಂದ ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸೊ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಅವರನ್ನ ಈಗ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿಯಾಗಿ ಅವ್ರಿಗೆ ಧೈರ್ಯ ಹೇಳ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ಈಗ ಗಮನಿಸ್ತಾ ಇದ್ದೀರಿ. ಬಟ್ ಈ ಕ್ಷಣಕ್ಕೆ ವಿಮಾನ ದುರಂತ ಹೇಗಾಯ್ತು, ಯಾಕಾಯ್ತು, ಏನ್ ಕಾರಣ, ಈ ಕ್ಷಣಕ್ಕೆ ಅದನ್ನ ಹೇಳೋದು ಕಷ್ಟ. ಬಟ್ ಒಂದಷ್ಟು ಅನುಮಾನಗಳಂತೂ ಸಹಜವಾಗೇ ವ್ಯಕ್ತವಾಗುತ್ತೆ ಈ ರೀತಿ ವಿಮಾನ ದುರಂತ ಆದಂತಹ ಸಂದರ್ಭದಲ್ಲಿ. ಪ್ರಮುಖವಾಗಿ ಕಾಡುವಂತಹ ಪ್ರಶ್ನೆ ಏನ್ ಗೊತ್ತಾ, ಅಲ್ಲಿ ವೆದರ್ ಸರಿಯಾಗಿ ಇತ್ತಾ ಇಲ್ವಾ, ವೆದರ್ ಸಪೋರ್ಟಿಂಗ್ ಸರಿಯಾಗಿ ಇತ್ತಾ ಇಲ್ವಾ ಅನ್ನೋದು ಪ್ರಶ್ನೆ. ಅದಾದ ಬಳಿಕ ಟೇಕ್ ಆಫ್ ಆಗುವಾಗಲೇ ಯಾವುದು ಕೂಡ ಪರಿಶೀಲನೆ ಆಗ್ಲಿಲ್ವಾ, ತಾಂತ್ರಿಕ ದೋಷ ಇತ್ತು ಅನ್ನೋದಾದ್ರೆ ಮೊದಲೇ ಅದನ್ನ ಫೈಂಡ್ ಔಟ್ ಮಾಡುವಲ್ಲೂ ಕೂಡ ಏರ್ ಇಂಡಿಯಾ ಸಿಬ್ಬಂದಿ ವಿಫಲರಾದ್ರ, ಈ ಪ್ರಶ್ನೆ ಕೂಡ ಕಾಡುತ್ತೆ.
ಯಾಕಂದ್ರೆ ಇಂಜಿನಲ್ಲಿ ದೋಷ ಇತ್ತು ಅಂತ ಜಸ್ಟ್ ಐದೇ ನಿಮಿಷಕ್ಕೆ ಟೇಕ್ ಆಫ್ ಆದ ಬಳಿಕ ಈ ರೀತಿ ದುರಂತ ಆಗುತ್ತೆ ವಿಮಾನ ಅಂತ ಅಂದ್ರೆ ಮೊದಲೇ ಅದ್ರ ಬಗ್ಗೆ ಇಂಟಿಮೇಷನ್ ಇರ್ಲಿಲ್ವಾ? ಅಲ್ಲಿನ ಸಿಬ್ಬಂದಿ ಅದನ್ನ ಗೊತ್ತಿದ್ದು ಕೂಡ ನಿರ್ಲಕ್ಷ್ಯ ಮಾಡ್ಬಿಟ್ರಾ, ಅಥವಾ ಅದನ್ನ ನೋಡೋಕೆ ಹೋಗ್ಲಿಲ್ವಾ, ಅದ್ರ ಬಗ್ಗೆ ಮಾಹಿತಿನೇ ಪಡ್ಕೊಳ್ಳಿಲ್ವಾ? ಇಂಥ ಹತ್ತು ಹಲವು ಪ್ರಶ್ನೆಗಳು ಕೂಡ ಇದೆ. ಯಾರ ತಪ್ಪು, ಯಾರ ನಿರ್ಲಕ್ಷ್ಯ, ಅಥವಾ ಎಕ್ಸಾಕ್ಟ್ಲಿ ವಿಮಾನದಲ್ಲಿ ಏನಾದರೂ ಸಮಸ್ಯೆ ಇತ್ತಾ, ಅಥವಾ ವೆದರ್ ಕಂಡೀಷನ್ನ, ಅಥವಾ ಯಾವ್ದಾದ್ರೂ ಹಕ್ಕಿ ಬಂದು ಈ ವಿಮಾನದ ರೆಕ್ಕೆಗೆ ಹೊಡೆದಿದ್ದ, ಇದೆಲ್ಲವೂ ಕೂಡ ಸದ್ಯಕ್ಕೆ ಕಾಡ್ತಾ ಇರುವಂತಹ ಪ್ರಶ್ನೆಗಳು. ಯಾವ್ದಾದ್ರೂ ಒಂದು ಕಾರಣದಿಂದ ವಿಮಾನ ದುರಂತ ಆಗಿರುತ್ತೆ, ಬಟ್ ಆ ಕಾರಣ ಏನು ಅಂತ. ಈ ವಿಮಾನಗಳು ದುರಂತ ಆದಂತಹ ಸಂದರ್ಭದಲ್ಲಿ ಅದರಲ್ಲಿದ್ದಂತಹ ಬ್ಲಾಕ್ ಬಾಕ್ಸ್ ಅದರಲ್ಲಿ ಒಂದಷ್ಟು ವಿಚಾರಗಳನ್ನ ಪತ್ತೆ ಮಾಡೋದಕ್ಕೆ ಸಹಕಾರಿ ಆಗತ್ತೆ. ಮೊದಲು ಅದನ್ನ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು ಅಂತ. ಈ ತಾಂತ್ರಿಕ ದೋಷ ಇದ್ದಂತಹ ಸಂದರ್ಭದಲ್ಲೂ ಕೂಡ ಅದನ್ನ ಫೈಂಡ್ ಔಟ್ ಮಾಡಬಹುದು ಅದರಲ್ಲಿ, ಅಥವಾ ಇನ್ನೇನಾದ್ರೂ ಕಾರಣ ಇತ್ತಾ ಅನ್ನೋದು ಕೂಡ ಪ್ರಾಥಮಿಕವಾಗಿ ಅದರಲ್ಲಿ ಏನಾದ್ರೂ ರೆಕಾರ್ಡ್ ಆಗಿದೆಯಾ ಅದನ್ನ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು. ನೀವು ಇಡೀ ವಿಮಾನ ಸುಟ್ಟು ಕರಕಲಾದ್ರೂ ಕೂಡ ಬ್ಲಾಕ್ ಬಾಕ್ಸ್ಗೆ ಮಾತ್ರ ಏನಾಗಿರಲ್ಲ, ಬಟ್ ಅದರಲ್ಲಿ ಏನೇ ಇದ್ರೂ ಕೂಡ ಪತ್ತೆ ಮಾಡಬಹುದು ಅಧಿಕಾರಿಗಳು. ಸಹಜವಾಗಿ ಈ ಹಿಂದೆ ಏನೇ ವಿಮಾನ ದುರಂತಗಳಾದಂಥ ಸಂದರ್ಭದಲ್ಲಿ ಆ ರೀತಿ ಬ್ಲಾಕ್ ಬಾಕ್ಸ್ನಿಂದಲೇ ಫೈಂಡ್ ಔಟ್ ಮಾಡಿರುವಂತಹ ಉದಾಹರಣೆಗಳಿದೆ ಕಾರಣಗಳನ್ನ. ಈ ತಾಂತ್ರಿಕ ದೋಷ ಆಗ್ಲಿ, ಅಥವಾ ಇಂಜಿನಲ್ಲಿ ಸಮಸ್ಯೆ ಇರಲಿ, ಟೇಕ್ ಆಫ್ ಆಗೋದ್ರಲ್ಲಿ ಸಮಸ್ಯೆ ಇರಲಿ, ರನ್ವೇನಲ್ಲೇ ಏನಾದ್ರೂ ಸಮಸ್ಯೆ ಇರಲಿ, ವೆದರ್ ಕಂಡೀಷನ್ ಸರಿಯಾಗಿಲ್ಲದೆ ಇರಲಿ, ಈ ರೀತಿ ಏನೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಫೈಂಡ್ ಔಟ್ ಮಾಡಬಹುದು ಅದರಲ್ಲಿ. ಬಟ್ ಇದೆಲ್ಲದರಲ್ಲೂ ಕೂಡ ವಿಫಲ ಆಗ್ಬಿಟ್ರ ಸಿಬ್ಬಂದಿ ಅನ್ನೋದು ಕೂಡ ಪ್ರಶ್ನೆ. ಬಟ್ ಆ ಆಯಾಮದಲ್ಲೂ ಕೂಡ ಈಗ ಅಧಿಕಾರಿಗಳು ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಆ ಪಾಯಿಂಟ್ ಅನ್ನ ಫೈಂಡ್ ಔಟ್ ಮಾಡ್ತಾರೆ. ಒಂದು ಚಿಕ್ಕ ಕಾರಣದಿಂದಲೂ ಕೂಡ ಆಗಿರುವ ಸಾಧ್ಯತೆ ಇರುತ್ತೆ, ಬಟ್ ಒಂದು ಚಿಕ್ಕ ಕಾರಣ ಅಥವಾ ಚಿಕ್ಕ ತಾಂತ್ರಿಕ ದೋಷ ಅತಿ ದೊಡ್ಡ ದುರಂತಕ್ಕೆ ಸಾಕ್ಷಿ ಆಗುತ್ತೆ ಅಂತ ಅಂದ್ರೆ, ಎಷ್ಟೋ ಬಾರಿ ತಾಂತ್ರಿಕ ದೋಷ ಆದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಲ್ಯಾಂಡಿಂಗ್ ಮಾಡಿರುವಂತಹ ಉದಾಹರಣೆಗಳಿದೆ. ಈ ವಿಮಾನಗಳನ್ನ ಇಮಿಡಿಯೇಟ್ ಆಗಿ ತುರ್ತು ಭೂಸ್ಪರ್ಶ ಆಯ್ತು ವಿಮಾನ, ಈ ರೀತಿ ಸುದ್ದಿಗಳನ್ನ ಕೂಡ ನಾವು ಕೇಳಿದ್ದೀವಿ. ಆದ್ರೆ ಇಲ್ಲಿ ತುರ್ತು ಭೂಸ್ಪರ್ಶ ಮಾಡೋದಕ್ಕೂ ಕೂಡ ಅವಕಾಶ ಆಗ್ಲಿಲ್ಲ ಅನ್ನುವಂಥ ವಿಚಾರ ಅದನ್ನ ಗಮನಿಸಬೇಕು ನಾವು. ಸೊ ಪೈಲಟ್ಗೆ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಾರೆ. ಗೊತ್ತಿತ್ತಾ, ಗೊತ್ತಿರ್ಲಿಲ್ವಾ, ಅದು ಪರಿಶೀಲನೆ ಆಗಿತ್ತಾ, ಮೊದಲೇ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ, ಇದನ್ನ ಯಾವ್ದು ಕೂಡ ಗಮನಿಸ್ಲಿಲ್ವಾ ಅಲ್ಲಿನ ಸಿಬ್ಬಂದಿ, ಇದೆಲ್ಲವೂ ಕೂಡ ಈಗ ತನಿಖೆಯಿಂದಲೇ ಬೆಳಕಿಗೆ ಬರ್ಬೇಕಾಗತ್ತೆ. ಈಗ ಸದ್ಯಕ್ಕೆ ವಿಮಾನ ದುರಂತ ಆಗಿರುವ ಸ್ಥಳದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. ಪ್ರಧಾನಿ ನರೇಂದ್ರ ಮೋದಿಯವರು ಸ್ವತಃ ಸಿವಿಲ್ ಆಸ್ಪತ್ರೆಗೆ ಭೇಟಿ ಕೊಡೋ ಮೂಲಕ ಗಾಯಾಳುಗಳ ಆರೋಗ್ಯ ವಿಚಾರಿಸಿದ್ರು, ಅವರಿಗೆ ಧೈರ್ಯ ಹೇಳಿದ್ರು. ಅದಾದ ಬಳಿಕ ದುರಂತ ಆಗಿರುವ ಸ್ಥಳಕ್ಕೆ ನೇರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಅಧಿಕಾರಿಗಳಿಂದ ಮಾಹಿತಿನ ಕೂಡ ಪಡೆದುಕೊಂಡಿದ್ದಾರೆ. ಹೇಗೆ, ಎಷ್ಟೊತ್ತಿಗೆ ಏನೇನಾಯ್ತು, ಯಾವ ರೀತಿಯ ಪರಿಸ್ಥಿತಿ ಇದೆ, ಖುದ್ದು ಪರಿಸ್ಥಿತಿಯ ಅವಲೋಕನದ ಜೊತೆಗೆ ಅಲ್ಲಿನ ಮಾಹಿತಿಯನ್ನ ಅಧಿಕಾರಿಗಳಿಂದ ಪಡೆದುಕೊಂಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿಯವರು.
ಕಾರಣ, ದೇಶದ ಇತಿಹಾಸದಲ್ಲಿ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇರುವಂತ ಅತ್ಯಂತ ದೊಡ್ಡ ದುರಂತ. ಇನ್ನೂರ ಅರವತ್ತೈದು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಅಂತಾರಾಷ್ಟ್ರೀಯ ಪ್ರಜೆಗಳು ಕೂಡ ಇದ್ರು ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ನಮ್ಮ ಭಾರತೀಯರು ನೂರ ಅರವತ್ತಕ್ಕೂ ಹೆಚ್ಚು ಜನ ನಮ್ಮ ಭಾರತೀಯರೇ ಇದ್ರು ಅನ್ನೋದನ್ನ ಕೂಡ ನಾವು ಗಮನಿಸಬೇಕಾಗುತ್ತೆ. ಹಲವು ಕನಸುಗಳನ್ನ ಕಂಡು ಹಲವು ಹಲವರು ಅದರಲ್ಲಿ ಕೆಲಸ ಅರಸಿ ಲಂಡನ್ಗೆ ಪ್ರಯಾಣ ಬೆಳೆಸಿದವರ ಪೈಕಿ ಎಲ್ಲರೂ ಕೂಡ ಇವತ್ತು ದುರಂತ ಅಂತ್ಯ ಕಂಡಿದ್ದಾರೆ. ಮೋಸ್ಟ್ಲಿ ಇದನ್ನ ಅರಗಿಸ್ಕೊಳ್ಳೋದಕ್ಕೆ ಆ ಕುಟುಂಬಸ್ಥರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಬಟ್ ಆ ದುಃಖವನ್ನ ಭರಿಸುವ ಶಕ್ತಿ ಭಗವಂತ ನೀಡ್ಲಿ ಅಂತ ಪ್ರಧಾನಿ ನರೇಂದ್ರ ಮೋದಿಯವರ ಆದಿಯಾಗಿ ಎಲ್ಲ ಗಣ್ಯರು ಕೂಡ ಅದನ್ನೇ ಪ್ರಾರ್ಥನೆ ಮಾಡ್ತಿದ್ದಾರೆ. ಅದೇ ರೀತಿ ಸಾಂತ್ವನ ಕೂಡ ಹೇಳಿದ್ದಾರೆ ಕುಟುಂಬಸ್ಥರಿಗೆ. ಬಟ್ ಏನೇ ಹೇಳಿ, ಯಾವ ಕಾರಣದಿಂದ ಈ ವಿಮಾನ ದುರಂತ ಆಯಿತು ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ ಈ ಕ್ಷಣಕ್ಕೂ ಕೂಡ. ಬಟ್ ಅದು ಗೊತ್ತಾಗಬೇಕು ಅಂದ್ರೆ ತನಿಖೆ ಆಗಬೇಕು, ಅದನ್ನ ಫೈಂಡ್ ಔಟ್ ಮಾಡಲೇಬೇಕು.